ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಒಬ್ಬ ಸ್ಕೂಲ್ ವ್ಯಾನ್ ಡ್ರೈವರ್ಗೆ ಒಂದು ನಿರ್ಜನವಾದ ಹಾಂಟೆಡ್ ರಸ್ತೆಯಲ್ಲಿ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೆಯಲ್ಲಿ ಹಳೆ ಕಾಲದ ಅಜ್ಜಿ ಅಂದರು ಅಥವಾ ತಾತಂದ್ರು ಇದ್ದರೆ ಅವರು ಆಗಾಗ ಒಂದು ಮಾತು ಹೇಳ್ತಾ ಇರ್ತಾರೆ. ಅದೇನಂದರೆ, ಇಷ್ಟೊತ್ತಲ್ಲಿ ಏನಕ್ಕೆ ಹೋಗ್ತೀಯಪ್ಪ, ಕತ್ತಲಾಗಿದೆ, ಬೆಳಗ್ಗೆನೆ ಎದ್ದು ಹೋಗುವಂತೆ ಬಿಡು ಅಂತ ಹೇಳೋದನ್ನು ಕೇಳಿರ್ತೀವಿ. ಅಂದರೆ ಅದರ ಅರ್ಥ ಅವ್ರಿಗೆ ನಮ್ಮನ್ನು ಕಳಿಸೋದಕ್ಕೆ ಇಷ್ಟ ಇಲ್ಲ ಅಂತ ಅಲ್ಲ. ಅದರ ನಿಜವಾದ ಅರ್ಥ ಏನಂದರೆ, ಅವರು ಹೋಗೋ ದಾರಿಯಲ್ಲಿ ಕತ್ತಲಾದ ಮೇಲೆ ನಮ್ಮ ಕಣ್ಣಿಗೆ ಕಾಣದ ಅದೆಷ್ಟೋ ಅಗೋಚರ ಶಕ್ತಿಗಳು ಇರ್ತವೆ. ಅವುಗಳಿಂದ ನಮಗೆ ತೊಂದರೆ ಆಗಬಹುದು. ಅದಕ್ಕೆ ಬೆಳಗ್ಗೆ ಹೋಗು ಅಂತ ಹೇಳೋದು. ಯಾಕಂದರೆ ಕತ್ತಲಾದ ಮೇಲೆ ಯಾವ ರಸ್ತೆ, ಯಾವ ದಾರಿ ಯಾವ ರೀತಿ ಇರುತ್ತೋ, ಅಲ್ಲಿ ಯಾವ ಪ್ರೇತಾತ್ಮ ಇದೆಯೋ, ಯಾವ ದೆವ್ವ ಇದೆಯೋ ಅನ್ನೋದು ಯಾರೂ ನೋಡಿರೋದಿಲ್ಲ. ಸೊ ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋ ಈ ಸ್ಕೂಲ್ ವ್ಯಾನ್ ಡ್ರೈವರ್ನ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಹಾಗೆ ಇರುತ್ತೆ. ಈ ಸ್ಟೋರಿ ಕೇಳಿದ್ರೆ ನಿಮಗೂ ಎದೆ ಝಲ್ ಅಂತ ಅನ್ಸುತ್ತೆ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ಸ್ಕೂಲ್ ವ್ಯಾನ್ ಡ್ರೈವರ್ನ ಹೆಸರು ಮಲ್ಲೇಶ್. ಇನ್ನು ಮಲ್ಲೇಶ್ಗೆ ಅಂಥ ಒಂದು ಭಯಾನಕ ಹಾಗೂ ಘೋರವಾದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು 2015ರಲ್ಲಿ. ಆಗ ಮಲ್ಲೇಶ್ಗೆ ಸುಮಾರು 35 ವರ್ಷ ವಯಸ್ಸಾಗಿತ್ತು. ಇನ್ನು ಮಲ್ಲೇಶ್ ವೃತ್ತಿಯಲ್ಲಿ ಒಬ್ಬ ಸ್ಕೂಲ್ ವ್ಯಾನ್ ಡ್ರೈವರ್ ಆಗಿದ್ದ. ಅಂದರೆ ಇವರದ್ದೇ ಸ್ವಂತವಾದ 4-5 ಓಮ್ನಿ ವ್ಯಾನ್ಗಳು ಇತ್ತು. ಅದರಲ್ಲಿ ಮಲ್ಲೇಶ್ ಒಂದು ಓಮ್ನಿ ವ್ಯಾನ್ನಲ್ಲಿ ಮಕ್ಕಳನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗೋದು, ಸ್ಕೂಲ್ನಿಂದ ಮನೆಗೆ ಕರ್ಕೊಂಡು ಬರೋದು, ಈ ರೀತಿ ಮಾಡ್ತಾ ಇದ್ರು. ಇದೇ ಅವರ ವೃತ್ತಿ ಕೂಡ ಆಗಿತ್ತು. ಈ ರೀತಿ ಮಲ್ಲೇಶ್ ಅವರ ಜೀವನ ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಆದರೆ ಒಂದು ದಿನ ಮಲ್ಲೇಶ್ ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಅನ್ಯಾಯವಾಗಿ ಅವತ್ತು ರಾತ್ರಿ ಆ ರಸ್ತೆಯಲ್ಲಿ ಹೊಂಚು ಹಾಕ್ತಿದ್ದ ಆ ಭಯಂಕರವಾದ ಕಾಮ ಪಿಚಾಚಿಗೆ ಬಲಿಯಾಗಿ ಹೋಗ್ತಾ ಇದ್ರು. ಇಷ್ಟಕ್ಕೂ ಏನಾಯಿತು ಅಂದರೆ, ಮಲ್ಲೇಶ್ ಒಂದು ಶನಿವಾರದ ದಿನ ನಾರ್ಮಲ್ ಆಗಿ ಎಂದಿನಂತೆ ಅವರ ಓಮ್ನಿ ವ್ಯಾನ್ ತಗೊಂಡು ಎಲ್ಲ ಮಕ್ಕಳನ್ನ ಪಿಕಪ್ ಮಾಡಿ ಸ್ಕೂಲ್ನಲ್ಲಿ ಡ್ರಾಪ್ ಮಾಡ್ತಾರೆ. ಮತ್ತೆ ಮಧ್ಯಾಹ್ನ ಎಲ್ಲ ಮಕ್ಕಳನ್ನ ಸ್ಕೂಲ್ನಿಂದ ಪಿಕಪ್ ಮಾಡಿ ಅವರವರ ಮನೆಗೆ ಡ್ರಾಪ್ ಮಾಡ್ತಾರೆ. ಅವತ್ತು ಶನಿವಾರ ಆಗಿದ್ರಿಂದ ಸ್ಕೂಲ್ ಹಾಫ್ ಡೇ ಇತ್ತು. ಹಾಗಾಗಿ ಅವತ್ತು ಮಲ್ಲೇಶ್ ಅವರ ಡ್ಯೂಟಿ ಮುಗ್ದೋಗಿತ್ತು. ಸೊ ಮಲ್ಲೇಶ್ ಏನು ಮಾಡ್ತಾರೆ ಅಂದರೆ, ಮಧ್ಯಾಹ್ನ 3 ಗಂಟೆಗೆ ಮನೆಗೆ ವಾಪಸ್ ಬಂದು ಸ್ನಾನ ಮಾಡಿ ಸ್ವಲ್ಪ ಊಟ ತಿಂದು ರೆಸ್ಟ್ ಮಾಡೋಣ ಅಂತ ಹೇಳಿ ನಿದ್ದೆ ಹೋಗ್ತಾರೆ. ಆದರೆ ಕರೆಕ್ಟಾಗಿ ಸಂಜೆ ಒಂದು 7 ಗಂಟೆ ಸುಮಾರಿಗೆ ನಿದ್ದೆ ಮಾಡ್ತಾ ಇದ್ದ ಮಲ್ಲೇಶ್ನ ಗಾಬರಿಯಿಂದ ಅವರ ಹೆಂಡತಿ, ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ, ಅಮ್ಮ ಫೋನ್ ಮಾಡಿದ್ದಾರೆ, ಅಪ್ಪಾಜಿಗೆ ಏನೋ ಹುಷಾರಿಲ್ವಂತೆ, ಬೇಗ ಎದ್ದೇಳ್ರಿ ಅಂತ ಹೇಳಿ ಮಲ್ಲೇಶ್ನ ನಿದ್ದೆಯಿಂದ ಎಬ್ಬರಿಸ್ತಾಳೆ. ಆಗ ನಿದ್ದೆಯಿಂದ ಎದ್ದ ಮಲ್ಲೇಶ್ ಕೂಡ ಗಾಬರಿಯಿಂದಾನೆ, ಹಲೋ ಹೇಳಿ ಅತ್ತೆ, ಏನಾಯ್ತು ಅಂತ ಕೇಳ್ತಾನೆ. ಅದಕ್ಕೆ ಫೋನ್ನಲ್ಲಿ ಅವರ ಅತ್ತೆ, ಅಳಿಯಂದ್ರೆ ಬೇಗ ಹೊರಟು ಬನ್ನಿ ಅಳಿಯಂದ್ರೆ, ನಿಮ್ಮ ಮಾವಯ್ಯನಿಗೆ ಲಕ್ವಾ ಹೊಡೆದ್ಬಿಟ್ಟಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಬೇಗ ಬನ್ನಿ ಅಂತ ಹೇಳ್ತಾಳೆ. ಆಗ ಮಲ್ಲೇಶ್, ಏನೋ ಲಕ್ವಾನ, ಏನತ್ತೆ ಏನು ಹೇಳ್ತಾ ಇದ್ದೀರಾ ಅತ್ತೆ, ಹಾಗಾದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಡಿ, ಇದು ಹಾಸ್ಪಿಟಲ್ ಕಾಯಿಲೆ ಅಲ್ಲ, ಇದಕ್ಕೆ ನಾಟಿ ಮದ್ದನ್ನೇ ಕೊಡಬೇಕು, ನಾನು ಈಗಲೇ ಬರ್ತಾ ಇದ್ದೀನಿ, ಆದರೆ ಹಾಸ್ಪಿಟಲ್ ಮಾತ್ರ ಕರ್ಕೊಂಡು ಹೋಗಬೇಡಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಮಲ್ಲೇಶ್ ಬೇಗ ಬೇಗ ರೆಡಿಯಾಗಿ ಅವನ ಓಮ್ನಿ ವ್ಯಾನ್ ತಗೊಂಡು ಅತ್ತೆ ಮನೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಅವರ ಮಾವನ ಪರಿಸ್ಥಿತಿ ತುಂಬಾನೇ ಗಂಭೀರವಾಗಿತ್ತು. ಅವರ ಎಡಗೈ, ಎಡಗಾಲು ಮತ್ತೆ ಬಾಯಿಗೆ ಲಕ್ವಾ ಹೊಡೆದಿತ್ತು. ತಕ್ಷಣ ಮಲ್ಲೇಶ್ ಮಾವನನ್ನ ಓಮ್ನಿ ವ್ಯಾನ್ನಲ್ಲಿ ಕೂರಿಸ್ಕೊಂಡು ಅವರ ಅತ್ತೆಯನ್ನ ಕರ್ಕೊಂಡು ಆಂಧ್ರದ ಚಿತ್ತೂರು ಜಿಲ್ಲೆ ಪಲಮನೇರು ತಾಲೂಕಿನ ವಿರೂಪಾಕ್ಷಪುರಂ ಅನ್ನೋ ಗ್ರಾಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಲಕ್ವಾ ಹೊಡೆದಿರೋರ್ಗೆ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಹೀಗೆ ಮಲ್ಲೇಶ್ ಅವತ್ತು ಮಧ್ಯರಾತ್ರಿ 2 ಗಂಟೆಗೆ ಆ ಗ್ರಾಮವನ್ನು ತಲುಪ್ತಾರೆ. ಆದರೆ ಮಧ್ಯರಾತ್ರಿ ಆಗಿದ್ದರಿಂದ ಮಲ್ಲೇಶ್ ಅವರ ಮಾವನಿಗೆ ಅಲ್ಲಿರೋ ನಾಟಿ ವೈದ್ಯರು ಟ್ರೀಟ್ಮೆಂಟ್ ಕೊಡೋದಿಲ್ಲ.
ನೆಕ್ಸ್ಟ್ ದಿನ ಅಂದರೆ ಭಾನುವಾರ ಬೆಳಗ್ಗೆನೆ ಮಲ್ಲೇಶ್ ಅವರ ಮಾವನಿಗೆ ಕಷಾಯ ಕುಡಿಸ್ತಾರೆ. ಆದರೆ ಅಲ್ಲಿದ್ದ ಡಾಕ್ಟರ್ ಮಲ್ಲೇಶ್ಗೆ ಇನ್ನೂ 3 ದಿನ ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮಲ್ಲೇಶ್ ಆಯಿತು ಅಂತ ಏನೋ ಹೇಳ್ಬಿಡ್ತಾರೆ. ಆದರೆ ನೆಕ್ಸ್ಟ್ ದಿನ ಸೋಮವಾರ ಅವರು ಕೆಲಸಕ್ಕೆ ರಜೆ ಹಾಕೋ ಹಾಗಿಲ್ಲ, ಯಾಕಂದರೆ ಮಕ್ಕಳನ್ನು ಸ್ಕೂಲ್ಗೆ ಡ್ರಾಪ್ ಮಾಡಬೇಕಾಗಿತ್ತು. ಸೊ ಮಲ್ಲೇಶ್ ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಅವರ ಅತ್ತೆಗೆ ಧೈರ್ಯ ಹೇಳಿ ಕೈಗೆ ಅಮೌಂಟ್ ಕೊಟ್ಟು, ಅತ್ತೆ ಧೈರ್ಯವಾಗಿರಿ, ಏನೂ ಆಗೋದಿಲ್ಲ, ನಾನು ಬೆಳಗ್ಗೆ ಮಕ್ಕಳನ್ನ ಸ್ಕೂಲ್ಗೆ ಬಿಡಬೇಕು, ಅದಕ್ಕೆ ನಾನು ಈಗ ಹೋಗ್ತಾ ಇದ್ದೀನಿ, ನಾಳೆ ಕೆಲಸ ಮುಗಿಸ್ಕೊಂಡು ಬರೋವಾಗ ನಿಮ್ಮ ಮಗಳನ್ನ ಕರ್ಕೊಂಡು ಬರ್ತೀನಿ, ಅವಳು ನಿಮ್ಮ ಜೊತೆ ಇರ್ತಾಳೆ ಅಂತ ಹೇಳಿ ರಾತ್ರಿ ಸುಮಾರು 11 ಗಂಟೆಗೆ ವಾಪಸ್ ಅವರ ಮನೆಗೆ ಬರೋದಕ್ಕೆ ಅವರ ಓಮ್ನಿ ವ್ಯಾನ್ ತಗೊಂಡು ಹೊರಡ್ತಾರೆ. ಈ ರೀತಿ ಮಲ್ಲೇಶ್ ಓಮ್ನಿ ವ್ಯಾನ್ನ ಡ್ರೈವ್ ಮಾಡಿಕೊಂಡು ಬರ್ತಾ ಇರ್ತಾರೆ. ಮೊದಲೇ ಅದು ಹಳ್ಳಿ ಬೇರೆ. ಆ ಸಮಯದಲ್ಲಿ ಆ ರಸ್ತೆಯಲ್ಲಿ ಒಂದೇ ಒಂದು ಗಾಡಿ ಆಗಲಿ ಒಂದೇ ಒಂದು ಮನೆ ಆಗಲಿ ಕಾಣಿಸೋದಿಲ್ಲ. ಆ ರಸ್ತೆ ಯಾವ ರೀತಿ ಇತ್ತು ಅಂದರೆ ಒಂದು ಕಾಡು ರಸ್ತೆಯ ರೀತಿ ಕಾಣಿಸ್ತಾ ಇತ್ತು. ಸುತ್ತ ಮುತ್ತ ಎಲ್ಲಿ ನೋಡಿದ್ರೂ ಕಗ್ಗತ್ತಲು ಆವರಿಸಿಕೊಂಡಿತ್ತು. ಮಲ್ಲೇಶ್ ಓಡಿಸ್ತಾ ಇದ್ದ ಓಮ್ನಿ ವ್ಯಾನ್ ಹೆಡ್ಲೈಟ್ ಬೆಳಕನ್ನು ಬಿಟ್ಟರೆ ಬೇರೆ ಯಾವ ಬೆಳಕು ಇರಲಿಲ್ಲ. ಹೀಗೆ ಮಲ್ಲೇಶ್ ರಸ್ತೆಯಲ್ಲಿ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಹೆಡ್ಲೈಟ್ ಬೆಳಕಲ್ಲಿ ದೂರದಲ್ಲಿ ಯಾರೋ ಒಬ್ಬರು ನಡ್ಕೊಂಡು ಹೋಗ್ತಾ ಇರೋ ಥರ ಕಾಣಿಸುತ್ತೆ. ಆಗ ಇದ್ಯಾರಪ್ಪ ಇದು, ಇಷ್ಟು ಕತ್ಲಲ್ಲಿ ಒಬ್ಬರೇ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಮನಸ್ಸಿನಲ್ಲಿ ಅನ್ಕೋತಾನೆ. ಹೀಗೆ ಮಲ್ಲೇಶ್ ಹತ್ರ ಹೋಗ್ತಾ ಇದ್ದ ಹಾಗೆ ಅದು ಒಬ್ಬಳು ಹೆಂಗಸು ಅಂತ ಗೊತ್ತಾಗುತ್ತೆ. ಮಲ್ಲೇಶ್ ಓಡಿಸ್ತಾ ಇದ್ದ ಓಮ್ನಿ ವ್ಯಾನ್ನ ನೋಡಿ ಆ ಹೆಂಗಸು ಹಿಂದೆ ತಿರುಗಿ ಲಿಫ್ಟ್ಗೋಸ್ಕರ ಕೈ ಅಡ್ಡ ಇಡ್ತಾಳೆ. ಆಗ ಮಲ್ಲೇಶ್ ಯಾರೋ ಏನೋ ಪಾಪ, ಅದು ಬೇರೆ ಒಂಟಿ ಹೆಂಗಸು ಅಂತ ಹೇಳಿ ಆ ಹೆಂಗಸಿನ ಪಕ್ಕದಲ್ಲಿ ಓಮ್ನಿ ವ್ಯಾನ್ ನಿಲ್ಲಿಸ್ತಾರೆ. ಆಗ ಆ ಹೆಂಗಸು ಮಲ್ಲೇಶ್ ಜೊತೆ, ಸಾರ್ ನಮ್ಮದು ಇಲ್ಲಿಂದ 15 ಕಿಲೋಮೀಟರ್ ದೂರದಲ್ಲಿರೋ ಒಂದು ಹಳ್ಳಿ, ಬಸ್ ಮಿಸ್ ಆಗೋಯ್ತು ಸಾರ್, ಅದಕ್ಕೆ ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೀನಿ, ಕತ್ಲಲ್ಲಿ ಹೋಗೋದಕ್ಕೆ ನನಗೂ ಭಯ ಸಾರ್, ನೀವೇನೂ ಬೇಜಾರು ಮಾಡ್ಕೊಂಡಿಲ್ಲ ಅಂದರೆ ನನ್ನನ್ನು ನಮ್ಮ ಮನೆವರೆಗೂ ಬಿಡ್ತೀರಾ ಸರ್ ಪ್ಲೀಸ್ ಅಂತ ಕೇಳ್ತಾಳೆ. ಅದಕ್ಕೆ ಮಲ್ಲೇಶ್ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಸರಿ ಆಯ್ತಮ್ಮ ಹತ್ಕೋ, ನಿಮ್ಮ ಮನೆಯವ್ರಿಗೂ ಬಿಡ್ತೀನಿ, ಹೇಗೋ ಹೋಗೋ ದಾರಿನಲ್ಲೇ ಅಲ್ವಾ ನಿಮ್ಮ ಮನೆ ಇರೋದು, ಬಿಡ್ತೀನಿ ಪರವಾಗಿಲ್ಲ, ಏನು ಬೇಜಾರಿಲ್ಲ ಬನ್ನಿ ಅಂತ ಹೇಳಿ ಆ ಹೆಂಗಸನ್ನ ವ್ಯಾನ್ ಹತ್ತಿಸ್ಕೋತಾನೆ. ಈ ರೀತಿ ಆ ಹೆಂಗಸನ್ನ ವ್ಯಾನ್ ಹತ್ತಿಸಿಕೊಂಡ ಮಲ್ಲೇಶ್ 1 ಕಿಲೋಮೀಟರ್ ಮುಂದಕ್ಕೆ ಹೋಗ್ತಾರೆ ಅಷ್ಟೇ. ಇದ್ದಕ್ಕಿದ್ದ ಹಾಗೆ ಅವರು ಓಡಿಸ್ತಾ ಇದ್ದ ಓಮ್ನಿ ವ್ಯಾನ್ ತುಂಬ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡುತ್ತೆ. ಮಲ್ಲೇಶ್ ಸ್ಟೇರಿಂಗ್ನ ರೈಟ್ ಸೈಡ್ ತಿರುಗಿಸಿದ್ರೆ ಅದಷ್ಟಕ್ಕೆ ಅದೇ ಲೆಫ್ಟ್ ಸೈಡ್ ತಿರುಗ್ತಾ ಇತ್ತು. ಮಲ್ಲೇಶ್ ಸ್ವಲ್ಪ ಎಕ್ಸ್ಲೇಟರ್ ಕೊಟ್ಟರು ಗಾಡಿ ತುಂಬ ಫಾಸ್ಟಾಗಿ ಹೋಗೋ ಥರ ಅನ್ನಿಸ್ತಾ ಇತ್ತು. ಆಗ ಮಲ್ಲೇಶ್ ಬ್ರೇಕ್ ಪ್ರೆಸ್ ಮಾಡೋದಕ್ಕೆ ಹೋದರೆ ಸರಿಯಾಗಿ ಬ್ರೇಕ್ ಹಿಡಿತಾ ಇರಲಿಲ್ಲ. ಈ ರೀತಿ ಮಲ್ಲೇಶ್ಗೆ ಗಾಡಿ ತುಂಬ ವಿಚಿತ್ರವಾಗಿ ವರ್ತಿಸ್ತಾ ಇದೆ ಅಂತ ಅನಿಸುತ್ತೆ. ಅದಕ್ಕೆ ಮಲ್ಲೇಶ್ ಏನು ಮಾಡ್ತಾರೆ ಅಂದರೆ, ಗಾಡಿನ ಸ್ಲೋ ಮಾಡಿ ಒಂದು ಮರದ ಕೆಳಗೆ ರಸ್ತೆ ಪಕ್ಕದಲ್ಲಿ ನಿಲ್ಲಿಸ್ತಾರೆ. ಇದಾದ್ಮೇಲೆ ಮಲ್ಲೇಶ್ ಕೆಳಗಿಳಿದು ಟೈಯರ್ ಏನಾದರೂ ಪಂಚರ್ ಆಯ್ತಾ ಅಂತ ಚೆಕ್ ಮಾಡಿ ವಾಪಸ್ ಗಾಡಿನ ಸ್ಟಾರ್ಟ್ ಮಾಡೋಣ ಅಂತ ಒಳಗೆ ಕೂತ್ಕೊಂಡು ಡೋರ್ನ ಕ್ಲೋಸ್ ಮಾಡ್ಕೋತಾರೆ ಅಷ್ಟೇ. ಮಲ್ಲೇಶ್ಗೆ ತುಂಬ ಆಶ್ಚರ್ಯ ಆಗೋಗತ್ತೆ. ಯಾಕಂದರೆ ಈಗ 1 ಕಿಲೋಮೀಟರ್ ಹಿಂದೆ ಅಷ್ಟೇ ವ್ಯಾನ್ ಹತ್ತಿಕೊಂಡ ಆ ಹೆಂಗಸು ಮಾಯವಾಗಿ ಹೋಗಿದ್ಲು. ಆಗ ಮಲ್ಲೇಶ್, ಇದೇನಿದು ವಿಚಿತ್ರ, ನಾನು ಕಾರ್ ಇಳಿದು ಟೈರ್ ಚೆಕ್ ಮಾಡಿಕೊಂಡು ಒಳಗೆ ಕೂತ್ಕೊಳ್ಳೋದಕ್ಕೆ ಕರೆಕ್ಟಾಗಿ 15 ಸೆಕೆಂಡ್ ಕೂಡ ಆಗಿಲ್ಲ, ಅಷ್ಟರೊಳಗೆ ಈ ಹೆಂಗಸು ಎಲ್ಲೋದ್ಲಪ್ಪ ಅಂತ ಅನ್ಕೋತಾನೆ. ಆಗ ಮಲ್ಲೇಶ್ ಮತ್ತೆ ವ್ಯಾನ್ನಿಂದ ಕೆಳಗಿಳಿದು ಆ ಹೆಂಗಸಿಗೋಸ್ಕರ ಸುತ್ತಮುತ್ತ ಎಲ್ಲ ನೋಡ್ತಾನೆ. ಆದರೆ ಮಲ್ಲೇಶ್ಗೆ ಆ ಹೆಂಗಸಿನ ಒಂದೇ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಆಗ ಮಲ್ಲೇಶ್, ಎಲ್ಲೋದ್ಲ ಏನೋ ಇವಮ್ಮ, ಮೋಸ್ಟ್ಲಿ ಗಾಡಿ ನಿಲ್ಸಿರೋದಕ್ಕೆ ಕೋಪ ಮಾಡಿಕೊಂಡು ಹೋಗ್ಬಿಟ್ಲಾ ಅಂತ ಅನ್ಕೊಂಡು ಮತ್ತೆ ಕಾರೊಳಗೆ ಕೂತ್ಕೊಂಡು ಡೋರ್ ಹಾಕ್ಕೋತಾನೆ ಅಷ್ಟೇ. ಈಗಷ್ಟೇ ಮಾಯವಾಗಿದ್ದ ಆ ಹೆಂಗಸು ಮತ್ತೆ ಮಲ್ಲೇಶ್ ಪಕ್ಕದ ಸೀಟ್ನಲ್ಲೇ ಕೂತ್ಕೊಂಡಿರೋದು ಕಾಣಿಸುತ್ತೆ. ಆಗ ಮಲ್ಲೇಶ್ ಆ ಹೆಂಗಸನ್ನ, ಏನಮ್ಮ ಎಲ್ಲೋಗಿದ್ದೆ, ನಿನಗೋಸ್ಕರ ನಾನು ಸುತ್ತಮುತ್ತ ಎಲ್ಲ ನೋಡಿದೆ, ಎಲ್ಲೂ ಕಾಣಿಸ್ಲಿಲ್ಲ, ಈಗ ಬಂದು ಕಾರ್ನಲ್ಲಿ ಕೂರೋ ಅಷ್ಟರಲ್ಲೇ ಮತ್ತೆ ಬಂದಿದೀಯಾ, ಎಲ್ಲೋಗಿದ್ದೆ ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು, ಇಲ್ಲ ಸಾರ್, ಇಲ್ಲೇ ಇದ್ನಲ್ವಾ, ನೀವೇ ನನ್ನ ನೋಡಿಲ್ಲ ಸಾರ್ ಅಷ್ಟೇ ಅಂತ ಹೇಳ್ತಾಳೆ. ಆಗ ಮಲ್ಲೇಶ್ ಸ್ವಲ್ಪ ಅನುಮಾನ ಮತ್ತೆ ಕೋಪದಿಂದ, ಸರಿ ಸರಿ ಆಯಿತು, ಇನ್ನೂ ಎಷ್ಟು ದೂರ ಇದೆ ಹೇಳು ನಿಮ್ಮನೆ ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು, ಸಾರ್ 1 ಕಿಲೋಮೀಟರ್ ಬಂದಿದ್ದೀವಷ್ಟೇ, ಇನ್ನೂ 14 ಕಿಲೋಮೀಟರ್ ಇದೆ ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಮಲ್ಲೇಶ್ ಮತ್ತೆ ಮುಖ ಸಿಂಗರ್ಸ್ಕೊಂಡು, ಸರಿ ಸರಿ ಆಯಿತು, ಮುಂದೆ ಬೇಡ, ಹಿಂದೆ ಹೋಗಿ ಕೂತ್ಕೋ ಹೋಗು ಅಂತ ಹೇಳಿ ಆ ಹೆಂಗಸನ್ನ ಹಿಂದಿನ ಸೀಟ್ನಲ್ಲಿ ಕೂತ್ಕೊಳ್ಳೋದಕ್ಕೆ ಕಳಿಸ್ತಾನೆ. ಅದೇ ರೀತಿನೇ ಆ ಹೆಂಗಸು ಹಿಂದಿನ ಸೀಟ್ನಲ್ಲಿ ಹೋಗಿ ಕೂತ್ಕೋತಾಳೆ. ಇದಾದ ಮೇಲೆ ಮಲ್ಲೇಶ್ ಗಾಡಿ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಈ ರೀತಿ ಮಲ್ಲೇಶ್ ಮತ್ತೆ ಆ ಹೆಂಗಸು ಇಬ್ಬರು ವ್ಯಾನ್ನಲ್ಲೇ ಒಂದು 4 ಕಿಲೋಮೀಟರ್ ಮುಂದೆ ಹೋಗ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಆ ಹೆಂಗಸು ಹಿಂದಿನ ಸೀಟ್ನಿಂದಾನೆ ಮಲ್ಲೇಶ್ ಎದೆಯ ಮೇಲೆ, ತುಟಿಯ ಮೇಲೆ ಮತ್ತೆ ತೊಡೆಯ ಮೇಲೆ ಕೈ ಹಾಕಿ ಸವರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಮಲ್ಲೇಶ್ಗೆ ಕೋಪ ಬಂದು, ಏಯ್ ಏನು ಮಾಡ್ತಾ ಇದೀಯಾ, ಏನು ಹೇಳಿದ್ ನೀನು, ನೀನು ಮಾಡ್ತಾ ಇರೋದೇನೋ, ಎತ್ತು ಕೈ ಫಸ್ಟು ಅಂತ ಗದರಿಸ್ತಾನೆ. ಆದರೂ ಆ ಹೆಂಗಸು ಮಲ್ಲೇಶ್ ಎದೆ, ತುಟಿ ಮತ್ತೆ ತೊಡೆಯ ಮೇಲೆ ಕೈ ಇಟ್ಟು ಸವರೋದನ್ನ ಬಿಡೋದಿಲ್ಲ. ಇದರಿಂದ ಕೋಪ ನೆತ್ತಿಗೇರಿದ ಮಲ್ಲೇಶ್ ತುಂಬ ಜೋರಾಗಿ, ಏಯ್ ನಿನ್ಗೆ ಕಣೆ ಹೇಳ್ತಾ ಇರೋದು, ಎತ್ತೆ ಕೈನ, ಗಾಡಿ ಓಡಿಸ್ತಾ ಇದ್ದೀನಿ ಅದಕ್ಕೆ ಬಾಯಲ್ಲಿ ಹೇಳ್ತಾ ಇದ್ದೀನಿ, ಗಾಡಿ ನಿಲ್ಲಿಸಿ ಕೆಳಗೆ ಇಳಿದು ಬಂದ್ರೆ ಅಷ್ಟೇ ಚೆನ್ನಾಗಿರಲ್ಲ ನೋಡು, ಎತ್ತೆ ಕೈನ ಅಂತ ಜೋರಾಗಿ ಕೆಟ್ಟ ಕೆಟ್ಟ ಮಾತುಗಳಿಂದ ಬೈತಾ ಆ ಹೆಂಗಸನ್ನ ಮಿರರ್ನಲ್ಲಿ ನೋಡೋಣ ಅಂತ ಮಿರರ್ ಕಡೆಗೆ ನೋಡ್ತಾನೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಮಲ್ಲೇಶ್ ಕೈ ಕಾಲು ನಡ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಮಲ್ಲೇಶ್ ಇಷ್ಟೊತ್ತು ಕಾರ್ನಲ್ಲಿ ಕೂರಿಸ್ಕೊಂಡು ಬಂದಿದ್ದು ಒಂದು ಹೆಂಗಸಲ್ಲ, ಅದೊಂದು ಭಯಂಕರವಾದ ದೆವ್ವ ಅಂತ ಗೊತ್ತಾಗುತ್ತೆ. ಅವಳ ದೇಹ ನೋಡೋದಕ್ಕೆ ನಾರ್ಮಲ್ ಮನುಷ್ಯರ ಹಾಗೆ ಇದ್ದರೂ ಅವಳ ಮುಖ ಮಾತ್ರ ತುಂಬ ಅಂದರೆ ತುಂಬಾನೇ ವಿಕಾರ ಹಾಗೂ ಭಯಂಕರವಾಗಿತ್ತು. ಆ ದೃಶ್ಯ ನೋಡಿ ಮಲ್ಲೇಶ್ ಭಯದಲ್ಲಿ ಜೋರಾಗಿ ಕಿರ್ಚ್ತಾ ಸಡನ್ ಬ್ರೇಕ್ ಹಾಕಿ ಗಾಡಿಯನ್ನು ನಿಲ್ಲಿಸ್ಬಿಡ್ತಾನೆ. ಮಲ್ಲೇಶ್ ಗಾಡಿಯಿಂದ ಕೆಳಗಿಳಿದು ಜೋರಾಗಿ ಕಿರ್ಚ್ಕೊಳ್ತಾ ಓಡೋಗಿ ಒಂದಷ್ಟು ದೂರದಲ್ಲಿ ಮಲ್ಲೇಶ್ ಹಿಂದೆ ತಿರುಗಿ ನೋಡಿದಾಗ ಕಾರ್ ಒಳಗಿದ್ದ ಆ ಹೆಂಗಸು ನಿಧಾನಕ್ಕೆ ಕೆಳಗಿಳಿದು ಅವಳ ರೂಪವನ್ನು ಬದಲಾಯಿಸಿಕೊಳ್ತಾಳೆ. ಅಂದರೆ ಇಷ್ಟೊತ್ತು ಮುಖ ಮಾತ್ರ ವಿಕಾರವಾಗಿತ್ತು, ಈಗ ಅವಳ ಪೂರ್ತಿ ದೇಹ ನೋಡೋದಕ್ಕೆ ತುಂಬಾನೇ ಭಯಂಕರವಾಗಿತ್ತು. ಕಾರಿಂದ ಕೆಳಗಿಳಿದ ಆ ದೆವ್ವ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಸುಮಾರು 12 ಅಡಿ ಎತ್ತರಕ್ಕೆ ಬೆಳೆದು ಮಲ್ಲೇಶ್ ಕಡೆಗೆ ನಿಧಾನಕ್ಕೆ ನಡ್ಕೊಂಡು ಬರ್ತಾಳೆ. ಮಲ್ಲೇಶ್ ಅಷ್ಟೇ, ಕತೆ ಮುಗೀತು, ಇನ್ನು ನಾನು ಸತ್ತೆ ಅಂತ ಮನಸ್ಸಿನಲ್ಲಿ ಅನ್ಕೋತಾರೆ. ಆದರೆ ದೇವರ ದಯೆ, ಅದೇ ಟೈಮ್ಗೆ ಆಪೋಸಿಟ್ ಕಡೆಯಿಂದ ಯಾವುದೋ ಒಂದು ಇನ್ನೋವಾ ಕಾರ್ನಲ್ಲಿ ಯಾರೋ ಲಕ್ವಾ ಹೊಡೆದಿರೋ ಪೇಷಂಟ್ನ ಆ ಗ್ರಾಮದ ಕಡೆಗೆ ಕರ್ಕೊಂಡು ಬರ್ತಾರೆ. ಆಗ ಮಲ್ಲೇಶ್ ಆ ಕಾರ್ನ ನಿಲ್ಲಿಸಿ, ಹೀಗೆಲ್ಲ ಆಗೋಯ್ತು, ನಾನು ನಿಮ್ಮ ಜೊತೆ ವಾಪಸ್ ವಿರೂಪಾಕ್ಷಪುರಂಗೆ ಬರ್ತೀನಿ ಅಂತ ಹೇಳಿ ಅದೇ ಇನ್ನೋವಾ ಕಾರ್ನಲ್ಲಿ ಆ ಗ್ರಾಮಕ್ಕೆ ವಾಪಸ್ ಹೊರಟೋಗ್ತಾರೆ. ಅವತ್ತು ರಾತ್ರಿ ಅಲ್ಲೇ ಇದ್ದು ನೆಕ್ಸ್ಟ್ ದಿನ ಮಲ್ಲೇಶ್ ರಸ್ತೆಯಲ್ಲಿ ನಿಲ್ಲಿಸಿದ್ದ ಅವರ ಓಮ್ನಿ ವ್ಯಾನ್ನ ಕಲೆಕ್ಟ್ ಮಾಡಿಕೊಂಡು ಮನೆಗೆ ಹೋಗ್ತಾರೆ. ಇದು ಕರ್ನಾಟಕ ಮತ್ತು ಆಂಧ್ರ ಬಾರ್ಡರ್ನಲ್ಲಿರೋ ಒಂದು ಹಾಂಟೆಡ್ ರಸ್ತೆಯಲ್ಲಿ ಒಬ್ಬ ಸ್ಕೂಲ್ ವ್ಯಾನ್ ಡ್ರೈವರ್ಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಗೋಸ್ಟ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.